ಜಯಂತಿಯನ್ನು ನಾವು ಇವತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ದಕ್ಷಿಣ ಆಫ್ರಿಕಾಕ್ಕೆ ಅವರು ಸಂವಿಧಾನವನ್ನು ಬರ್ಕೊಟ್ಟಂಥ ವ್ಯಕ್ತಿ, ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ಈ ರಾಜ್ಯಕ್ಕೆ ಅನೇಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ನಮ್ಮ ಮೈಸೂರು ಭಾಗಕ್ಕೂ ಕೂಡ ಅನೇಕ ಬಾರಿ ಬಂದು ಅವರು ಭೇಟಿಯನ್ನು ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ನಮ್ಮ ತಂದೆಯವ್ರಿಗೆ ಆಸೆ ಇತ್ತು, ಎಲ್ ಜಿ ಹಾವನೂರವರ ಜಯಂತಿಯನ್ನು ಭಾಳ ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ಕನಸನ್ನ ಅಪ್ಪಾಜಿಯವರು ಕಂಡ್ಕೊಂಡಿದ್ರು. ಅದರಿಂದ ಈ ಮುಖಾಂತರ ಎಲ್ಲ ನಮ್ಮ ಸಿಂಡಿಕೇಟ್ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಅವ್ರನ್ನ ಒಂದನ್ನು ಸ್ಮರಿಸತಕ್ಕಂಥ ಕಾರ್ಯಕ್ರಮವನ್ನು, ವಿನೂತನವಾದಂಥ ಕಾರ್ಯಕ್ರಮವನ್ನು ಇವತ್ತು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ, ನೂರನೇ ವರ್ಷದ ಶತಮಾನ ಮತ್ತು ಸರ್ಕಾರನ ನೂರನೇ ವರ್ಷದ ಶತಮಾನೋತ್ಸವಕ್ಕೆ ಅದಕ್ಕೆ ಜಯಂತಿಗೆ ಎಲ್ಲ ರೀತಿಯೂ ಪ್ರೋತ್ಸಾಹ ಕೊಡಬೇಕು ಮತ್ತು ಇವ್ರದ್ದು ಒಂದು ಅಧ್ಯಯನ ಕೇಂದ್ರ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಮುಖಾಂತರ ಅವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಒಂದು ಸಂವಿಧಾನ ಬರೆಯೋದು ಅಷ್ಟು ಸುಲಭ ಅಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ದಕ್ಷಿಣ ಆಫ್ರಿಕಾಕ್ಕೂ ಕೂಡ ಎಲ್ ಜಿ ಹಾವನೂರವರು ಸಂವಿಧಾನನ ರಚನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ಅವ್ರನ್ನ ಸ್ಮರಿಸ್ತಕ್ಕಂಥ ದಿನಾಚರಣೆ ಮತ್ತು ಅವರ ಜಯಂತಿಯನ್ನು ಇವತ್ತು ನಾವು ಮಾಡಿದ್ದೀವಿ. ಮುಂದಿನ ವರ್ಷದಿಂದ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊ ಹೋಗಬೇಕು ಅಂತಲೂ ಕೂಡ ಎಲ್ಲರ ಒಂದು ಆಸೆ ಇದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮನ್ನ ಎಲ್ಲರನ್ನೂ ಕೂಡ ಕರೆದಿದ್ದಾರೆ. ಸ್ವಲ್ಪ ತಡವಾಯಿತು, ಆದರೂ ಕೂಡ ಎಲ್ಲರೂ ಸೇರಿ ಇವತ್ತು ಕಾರ್ಯಕರ್ತರು, ಮುಖಂಡರು, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಾವು ಮಾಡಿದ್ದೀವಿ.
ಮುಂದಿನ ದಿನಗಳಲ್ಲಿ ಸರ್ಕಾರನೇ ಆಚರಣೆ ಮಾಡಬೇಕು ಅಂತ ಏನಾದ್ರು ಹೇಳ್ತೀರಾ ಸರ್?
ಕಂಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದ್ರ ಬಗ್ಗೆ ನಾನು ಕೂಡ ಸರ್ಕಾರಕ್ಕೆ ನಾನು ಪತ್ರವನ್ನು ಬರೀತೀನಿ. ಯಾಕಂದರೆ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರೇ, ಸರ್ಕಾರನೇ ಮುಂದಿನ ದಿನಗಳಲ್ಲಿ ಆಚರಣೆ ಮಾಡೋಕ್ಕೆ ನಾನು ವಿಶೇಷವಾಗಿ ಮನವಿಯನ್ನು ನಾನು ಮಾಡ್ತೀನಿ. ಈಗ ಸರ್ಕಾರದಲ್ಲಿ ನಾನು ಸರ್ಕಾರಕ್ಕೆ ಪತ್ರ ಕೊಟ್ಟಂಥ ಸಂದರ್ಭದಲ್ಲಿ ಈಗ ಮೂವತ್ತೆರಡು ಜಯಂತಿ, ನಲವತ್ತು ಜಯಂತಿ ಮಾಡ್ತಿದ್ವಿ. ಅದ್ರಲ್ಲಿ ಕೂಡ ವಿಶೇಷವಾಗಿ ಈ ಜಯಂತಿನೂ ಕೂಡ ಆಚರಣೆ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೀನಿ.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.